ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒಬ್ಬ ಪುಟ್ಟ ಹುಡುಗ ಹಸುಗಳನ್ನು ಸೇರಿಸಿಕೊಂಡು ನದಿ ತೀರಕ್ಕೆ ಅವುಗಳನ್ನು ಮೇಯಿಸಲಿಕ್ಕೆ ಕರೆದೊಯ್ತಾ ಇದ್ದ. ಅವುಗಳನ್ನು ಮೇಯಲು ಬಿಟ್ಟು ಮರದ ಕೆಳಗೆ ಕೊಳಲನ್ನು ಊದ್ತಾ ಕುಳಿತಿದ್ದ. ಆಗ ಅವನ ದೃಷ್ಟಿ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದ ಬ್ರಾಹ್ಮಣನ ಮೇಲೆ ಬಿತ್ತು. ಆ ಬ್ರಾಹ್ಮಣ ಸ್ನಾನ ಮಾಡಿ ಸಂಧ್ಯಾ ವಂದನೆ ಮಾಡ್ತಾ ದಂಡೆಯ ಮೇಲೆ ಕುಳಿತ. ಅವನನ್ನೇ ನೋಡ್ತಿದ್ದ ಹುಡುಗ ಅವನ ಬಳಿ ಹೋಗಿ ಏನು ಮಾಡ್ತಿದ್ದೀರಿ ಅಂದ. ಆಗ ಅವರು ಗಾಯತ್ರಿ ಮಂತ್ರ ಜಪಿಸುತ್ತಿದ್ದೇನೆ ಅಂದರು. ಹಾಗಂದರೇನು ಅಂತ ಮರುಪ್ರಶ್ನೆ ಹಾಕಿದ ಹುಡುಗ ಸೆಡುಕಿನಿಂದ, ನಿನಗೇನು ತಿಳಿತದೆ, ನೀನೊಬ್ಬ ಅಶಿಕ್ಷಿತ ಹುಡುಗ, ನಡಿಯಾಚೆ ಎಂದರವರು. ಸರಿ, ಹೋಗ್ತೀನಿ, ಆದರೆ ಒಂದೇ ಪ್ರಶ್ನೆ, ನೀವು ಮಂತ್ರ ಹೇಳುವಾಗ ಮೂಗನ್ನೇಕೆ ಮುಚ್ಚಿಕೊಂಡಿದ್ದೀರಿ ಅಂತ ಕೇಳ್ದ ಬಾಲಕ. ಅದಕ್ಕವರು, ಮೂಗು ಮುಚ್ಚಿದಾಗ ಉಸಿರಾಟ ನಿಲ್ಲುತ್ತದೆ, ಮನಸ್ಸು ಏಕಾಗ್ರತವಾಗಿ ಭಗವಂತನ ದರ್ಶನವಾಗ್ತದೆ ಅಂದರು. ಹುಡುಗ ತಲೆ ಅಲ್ಲಾಡಿಸಿದ. ಕ್ಷಣ ಹೊತ್ತಿನ ನಂತರ ಹುಡುಗ ಗಟ್ಟಿಯಾಗಿ ಮೂಗು ಮುಚ್ಚಿಕೊಂಡು, ಭಗವಂತ ನೀನು ಕಾಣುವವರೆಗೆ ಮೂಗನ್ನ ತೆರೆಯೋದಿಲ್ಲ ಅಂದ. ಅರ್ಧ ಕ್ಷಣ, ಒಂದು ಕ್ಷಣವಾದ ನಂತರ ಹುಡುಗನಿಗೆ ಉಸಿರೇ ನಿಂತಂತಾಯಿತು. ಆದರೂ ಮೂಗು ಬಿಡಲಿಲ್ಲ. ಇವನ ಮುಗ್ಧತೆ ನಂಬಿಕೆಗೆ ಮನಸೋತು ಭಗವಂತ ಅವನ ಮುಂದೆ ಪ್ರತ್ಯಕ್ಷನಾದ. ಮಗು, ಮೂಗು ಬಿಡು, ಕಣ್ಣು ತೆರೆದು ನೋಡು, ನಾನೇ ಭಗವಂತ ಬಂದಿದ್ದೇನೆ ಅಂದ. ಹುಡುಗ ಭಗವಂತನನ್ನು ಕಂಡು ಆಶ್ಚರ್ಯಪಟ್ಟ. ನೀನೇ ಭಗವಂತ ಅಂತ ನಂಬೋದೇಗೆ ಅಂತ ಕೇಳ್ದ. ನಾನು ಸತ್ಯ ಹೇಳ್ತಿದ್ದೇನೆ, ನೀನೇ ಬೇಕಾದರೆ ಪರೀಕ್ಷೆ ಮಾಡು ಅಂದ ಭಗವಂತ. ಹಾಗಾದರೆ ನಾನು ಬರುವವರೆಗೆ ಇಲ್ಲೇ ಇರು, ಆ ಬ್ರಾಹ್ಮಣನನ್ನು ಕರೆದುಕೊಂಡು ಬರ್ತೇನೆ, ಅವರು ನೀನೇ ಭಗವಂತ ಅಂದರೆ ಸರಿ ಅಂದ. ಮತ್ತೆ ನಾನು ಬರುವವರೆಗೂ ನೀನು ಇಲ್ಲೇ ಇರಬೇಕು, ಅದಕ್ಕೆ ನಿನ್ನನ್ನು ಕಟ್ಟಿ ಹಾಕ್ತೇನೆ ಅಂತ ಹಗ್ಗದಿಂದ ಭಗವಂತನನ್ನು ಮರಕ್ಕೆ ಕಟ್ಟಿ ಹಾಕಿ ಓಡಿ ಹೋಗಿ ಬ್ರಾಹ್ಮಣನನ್ನು ಕರೆತಂದ. ನೋಡಿ, ಇವನೇ ಭಗವಂತ ಹೌದು ಅಲ್ವೋ ಅಂತ ಹೇಳಿ ನೋಡಿ ಬನ್ನಿ ಅಂತ ಹೇಳಿ ಕೇಳ್ದ. ಅವನು ಹುಟ್ಟಿನಿಂದ ಬ್ರಾಹ್ಮಣಷ್ಟೇ ಆಗಿದ್ದ, ಮನಸ್ಸು ಶುದ್ಧವಾಗಿರಲಿಲ್ಲ. ಅವನಿಗೇನು ಕಂಡಿತ್ತು? ಆದರೂ ಈ ಹುಡುಗನ ಉಪಟಳ ತಡಿಲಾರದೆ ಹೌದೌದು ಇವನೇ ಭಗವಂತ ಅಂತ ಹೇಳಿ ಹೋಗ್ಬಿಟ್ಟ. ಹುಡುಗನಿಗೀಗ ಸಮಾಧಾನ. ದೇವರಿಗೆ ಕಟ್ಟಿದ ಅಂತಹ ಕಟ್ಟನ್ನು ಬಿಚ್ಚಿದ. ದೇವರು ಇವನ ಮುಗ್ಧತೆಗೆ ಮೆಚ್ಚಿ, ಮಗು ನಿನಗೇನು ಬೇಕು ಕೇಳು, ಕೊಡ್ತೇನೆ ಅಂದ. ಅದಕ್ಕೆ ಬಾಲಕ, ನನಗೇನು ಬೇಡ, ಎಲ್ಲ ಇದೆ, ಆದರೆ ನನಗೆ ಇಲ್ಲಿ ಆಡಲಿಕ್ಕೆ ಗೆಳೆಯರು ಯಾರೂ ಇಲ್ಲ, ನಾನು ಕರೆದಾಗ ಬಂದು ನನ್ನೊಡನೆ ಆಟ ಆಡ್ತೀಯಾ ಅಂದ. ಭಗವಂತ ಇವನ ಮುಗ್ಧತೆಗೆ ನಕ್ಕು ಆಗಲಿ ಅಂದ. ಹಾಗಾದರೆ ನಾನು ಗಟ್ಟಿಯಾಗಿ ಮೂಗು ಮುಚ್ಚಿದಾಗಲೆಲ್ಲ ನೀನು ಬಂದು ಬಿಡಬೇಕು ಅಂತ ಕರಾರು ಹಾಕಿದ ಹುಡುಗ. ಭಗವಂತನು ಒಪ್ಪದ. ಹಲವಾರು ವರ್ಷಗಳವರೆಗೆ ಆ ಹುಡುಗ ಭಗವಂತನೊಡನೆ ಆಟವಾಡ್ತಾ ಕಾಲ ಕಳೆದ.
ಒಂದು ದಿನ ಆ ಬ್ರಾಹ್ಮಣ ಅದೇ ದಾರಿಯಲ್ಲಿ ಹೋಗುತ್ತಿದ್ದುದನ್ನು ಕಂಡು ಈ ತರುಣ ಅವನಿಗೆ ನಮಸ್ಕಾರ ಮಾಡಿ, ಸ್ವಾಮಿ, ನಿಮ್ಮಿಂದ ನನಗೆ ಭಗವಂತನೊಡನೆ ಕಾಲ ಕಳೆಯುವ ಅವಕಾಶ ದೊರೆತು ಅಂತ ಹೇಳಿ ಮೊದಲಿನಿಂದ ಇಲ್ಲಿಯವರೆಗೆ ನಡೆದುದೆಲ್ಲವನ್ನ ತಿಳಿಸಿದ. ಆಗ ಆ ಬ್ರಾಹ್ಮಣ, ಮಹಾನುಭಾವ, ನನಗೊಮ್ಮೆ ಭಗವಂತನ ದರ್ಶನ ಮಾಡಿಸಪ್ಪ ಅಂತ ಬೇಡ್ಕೊಂಡ. ಹುಡುಗ ಮೂಗು ಮುಚ್ಚಿದ ತಕ್ಷಣ ಬಂದ ಭಗವಂತ ಅವನಿಗೆ ತರುಣ ಬ್ರಾಹ್ಮಣನ ಅರಿಕೆ ಸಲ್ಲಿಸಿದ. ಅದಕ್ಕೆ ಭಗವಂತ, ನಾನು ಸಿಗುವುದು ಮಂತ್ರಕ್ಕಲ್ಲ, ಪೂಜೆಗಳ ಆಡಂಬರಕ್ಕೂ ಅಲ್ಲ, ನಾನು ಸಿಗುವುದು ಪ್ರೀತಿಗೆ, ಮುಗ್ಧತೆಗೆ. ನಿಮ್ಮ ಗುರುವಿಗೆ ಹೇಳು, ಆತ ಮುಂದಿನ ಜನ್ಮದಲ್ಲಾದರೂ ಶುದ್ಧ ಪ್ರಾರ್ಥನೆಯಿಂದ ನನ್ನನ್ನು ಕಂಡರೆ ಖಂಡಿತವಾಗಿಯೂ ನನ್ನ ದರ್ಶನ ಭಾಗ್ಯ ಸಿಗುತ್ತದೆ ಅಂತ ಹೇಳಿ ಮಾಯವಾದ. ಆತ್ಮೀಯರೇ, ನಾನು ಈ ಕಥೆಯನ್ನು ಹೇಳಲಿಕ್ಕೆ ಕಾರಣ ಇಷ್ಟೇ. ಯಾವುದೇ ಪೂಜೆ, ಆಡಂಬರ ಇವ್ಯಾವುಗಳ ಬಗ್ಗೆ ದೂಷಣೆಯಿಂದಲೂ ಹೇಳ್ತಿಲ್ಲ. ನಾವು ಮಾಡುವ ಹೋಮ, ಹವನ, ಪೂಜೆ, ಸಮಾರಾಧನೆ, ಉತ್ಸವಗಳ ಮೂಲ ಭಕ್ತಿನೇ ಆಗಿರುತ್ತೆ. ಭಕ್ತಿಯಿಂದ, ಸಂಪೂರ್ಣ ಶ್ರದ್ಧೆಯಿಂದ, ಆರ್ತತೆಯಿಂದ ಇವೆಲ್ಲವನ್ನು ಮಾಡಿದಾಗ ಖಂಡಿತವಾಗಿಯೂ ಭಗವಂತ ಒಲಿದಾನು. ಇಲ್ಲವಾದರೆ ಇವುಗಳ ಗಲಾಟೆಯಿಂದ ದೂರ ಓಡಿ ಹೋದಾನು. ಕತೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.